ನಮಸ್ತೆ ಸ್ನೇಹಿತರೆ, ಆರ್ ಎಸ್ ಕೆ ನ್ಯೂಸ್ಗೆ ಸ್ವಾಗತ. ದೊಡ್ಡಬಳ್ಳಾಪುರದಲ್ಲಿ ಇಂದು ಕನ್ನಡ ಜಾಗೃತಿ ವೇದಿಕೆ ವತಿಯಿಂದ ಕನ್ನಡ ರಾಜ್ಯೋತ್ಸವವನ್ನು ಹಮ್ಮಿಕೊಂಡಿದ್ದರು ಹಾಗೂ ಇದರ ವಿಶೇಷವಾಗಿ ಬೈಕ್ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದರು.
ತಾಯಿ ಭುವನೇಶ್ವರಿಗೆ. ಮೊದಲಿಗೆ ಎಲ್ಲ ಸಮಸ್ತ ನಾಡಿನ ಎಲ್ಲ ಕನ್ನಡ ಅಭಿಮಾನಿಗಳಿಗೆ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಈ ದಿನ ನಮ್ಮ ಕನ್ನಡ ಈ ದಿನ ನಮ್ಮ ಕನ್ನಡ ಜಾಗೃತಿ ವೇದಿಕೆ ದೊಡ್ಡಬಳ್ಳಾಪುರ ತಾಲೂಕು ಘಟಕ ಮತ್ತೆ ಜಿಲ್ಲಾ ಘಟಕದ ವತಿಯಿಂದ ಬೃಹತ್ ಬೈಕ್ ರ್ಯಾಲಿ ಜಾಥವನ್ನ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿರುವ ಎಲ್ಲ ನನ್ನ ಕನ್ನಡ ಜಾಗೃತ ವೇದಿಕೆಯ ಆತ್ಮೀಯರಿಗೆ ಹಾಗೂ ಸ್ನೇಹಿತರಿಗೆ, ಎಲ್ಲ ಕನ್ನಡ ಅಭಿಮಾನಿಗಳಿಗೆ ಹಾಗೂ ಎಲ್ಲ ಕನ್ನಡ ಪರ ಹೋರಾಟಗಾರರಿಗೆ ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಬಂಧುಗಳೇ, ಇವತ್ತಿನ ನಮ್ಮ ಕನ್ನಡ ಜಾಗೃತಿ ವೇದಿಕೆಯ ಬೃಹತ್ ಬೈಕ್ ಜಾಥಾ ಏನ್ ಇವತ್ತಿನ ದಿನಗಳಲ್ಲಿ ಖಾಸಗಿ ಕಂಪನಿಗಳಲ್ಲಿ ಕನ್ನಡಿಗರಿಗೆ ಕನ್ನಡಿ ಖಾಸಗಿ ಕಂಪನಿಗಳಿಗೆ ಖಾಸಗಿ ಕಂಪನಿಗಳಲ್ಲಿ ಕನ್ನಡಿಗರಿಗೆ ಮೀಸಲಾತಿಯನ್ನು ಕೊಡುವ ಕೊಡುವ ವಿಷಯವಾಗಿ ಹಾಗೂ ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮನಾಗಬೇಕು, ಮತ್ತೆ ಕನ್ನಡಿಗರ ಒಂದು ಅಸ್ತಿತ್ವ, ಮತ್ತೆ ಕನ್ನಡಿಗರ ಒಂದು ಐಕ್ಯತೆ, ಮತ್ತೆ ಕನ್ನಡಿಗರ ಒಂದು ಅಸ್ತಿತ್ವ ವಿಷಯವಾಗಿರಬಹುದು, ಮತ್ತೆ ಸ್ಥಳೀಯರಿಗೆ ಸ್ಥಳೀಯ ಸ್ಥಳೀಯರಿಗೆ ಉದ್ಯೋಗದ ವಿಷಯವಾಗಿ ಇವತ್ತಿನ ದಿವಸ ಮತ್ತು ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಜಾರಿ ಆಗಲೇಬೇಕು. ಏನು ನಲವತ್ಮೂರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಜಾರಿ ಆಗಲೇಬೇಕು ಎಂಬ ವಿಷಯವನ್ನು ಇಟ್ಟುಕೊಂಡು ಇವತ್ತಿನ ದಿವಸ ನಮ್ಮ ಎಲ್ಲಾ ಕನ್ನಡ ಮನಸ್ಸುಗಳ ಸಹಕಾರದೊಂದಿಗೆ ನಮ್ಮ ಕನ್ನಡ ಜಾಗೃತ ವೇದಿಕೆ ದೊಡ್ಡಬಳ್ಳಾಪುರ ತಾಲೂಕು ಘಟಕ ಮತ್ತೆ ಜಿಲ್ಲಾ ಘಟಕದ ಎಲ್ಲ ಸಹಕಾರದೊಂದಿಗೆ ಇವತ್ತು ಇವತ್ತಿನ ದಿವಸ ಕನ್ನಡ ಉಳಿಸಿ ಕನ್ನಡ ಬೆಳೆಸಿ ಎನ್ನುವ ಸ್ಲೋಗನ್ನೊಂದಿಗೆ ಇವತ್ತಿನ ದಿವಸ ದೊಡ್ಡಬಳ್ಳಾಪುರ ತಾಲೂಕಿನಾದ್ಯಂತ ನಮ್ಮ ಜಾಗೃತಿ ವೇದಿಕೆ ನಮ್ಮ ಕನ್ನಡ ಜಾಗೃತಿ ವೇದಿಕೆಯ ತಂಡದೊಂದಿಗೆ ಬೃಹತ್ ರ್ಯಾಲಿಯನ್ನ ಹಮ್ಮಿಕೊಂಡಿದ್ದೇವೆ. ಈ ವಿಷಯವಾಗಿ ಭಾಗವಹಿಸಿರುವ ಎಲ್ಲಾ ಕನ್ನಡ ಮನಸ್ಸುಗಳಿಗೆ ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ತಾಯಿ ಭುವನೇಶ್ವರಿಗೆ, ಕನ್ನಡಾಂಬೆಗೆ, ತಾಯಿ ರಾಜರಾಜೇಶ್ವರಿಗೆ.
ಹೋರಾಟಕ್ಕೆ ತಾಯಿ ಭುವನೇಶ್ವರಿಗೆ ಕನ್ನಡ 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 ಕನ್ನಡ. ಸಂದರ್ಭದಲ್ಲಿ ನಮ್ಮ ಕನ್ನಡ ಜಾಗೃತ ವೇದಿಕೆಯ ಜಿಲ್ಲಾ ಮುಖಂಡರಾದ ಅಗ್ನಿ ವೆಂಕಟೇಶ್ ಅವರು ಹಾಗೂ ತಾಲೂಕು ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷರಾದಂತಹ ಆತ್ಮೀಯ ವೆಂಕಟೇಶ್ ಅವರು ಒಂದೆರಡು ಮಾತುಗಳನ್ನ ಆಡ್ಬೇಕಂತ ನಾವು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೇವೆ.
ಅಗ್ನಿ ವೆಂಕಟೇಶ್ ಅನ್ಬೇಕು, ಅಗ್ನಿ ಅಂದ್ರೇನೆ ಅದೊಂದು ಇದು ಪಾಸಿಟಿವ್.
ಬೆಂಕಿ, ಫೈರ್.
ಆತ್ಮೀಯ ಎಲ್ಲ ಕನ್ನಡ ಬಂಧುಗಳೇ, ಎಲ್ಲರೂ ನಮ್ಮ ಹಿರಿಯರು ಮುಖಂಡರು ಸಾಕಷ್ಟು ವಿಚಾರನ ಸವಿಸ್ತಾರವಾಗಿ ಮಾತಾಡಿದ್ದಾರೆ.
ಸಕಾರಾತ್ಮಕ.
ನಾವೆರಡು ವಿಚಾರ ಇವತ್ತಿನ ಜಾತದ ವಿಚಾರ ಏನು ಅಂತಂದ್ರೆ, ಕನ್ನಡಿಗರ ಬದುಕಿಗೋಸ್ಕರ, ಕನ್ನಡಿಗರ ನೆಲಕಣುವುದಕ್ಕೋಸ್ಕರ, ಕನ್ನಡರ ಕನ್ನಡಿಗರ ರಕ್ಷಣೆಗೋಸ್ಕರ, ಕನ್ನಡಿಗರ ಉಳಿವಿಗೋಸ್ಕರ ಹಲವಾರು ಕನ್ನಡ ಸಂಘ ಸಂಘ ಸಂಸ್ಥೆಗಳು ಇವತ್ತು ರಾಜ್ಯಾದ್ಯಂತ ಹೋರಾಟ ಮಾಡ್ತಾ ಇದ್ದಾವೆ. ಅದೇ ರೀತಿ ಸುಮಾರು ಮೂವತ್ತು ವರ್ಷಗಳಿಂದ ಕನ್ನಡ ಜಾಗೃತಿ ವೇದಿಕೆ ಮಂಜುನಾಥ್ ದೇವ ಅವರ ನಾಯಕತ್ವದಲ್ಲಿ ನಡೀತಾ ಇದೆ. ಮೊನ್ನೆ ಕೂಡ ಸರೋಜಿನಿ ಮಹಿಷಿ ವರದಿ ಜಾರಿ ಆಗ್ಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು, ಉದ್ದೇಶ ಇಟ್ಕೊಂಡು ಫ್ರೀಡಂ ಪಾರ್ಕ್ ಅಲ್ಲಿ ನಾವು ಆ, ಪ್ರತಿಭಟಿಸೋದ್ರ ಮುಖಾಂತರ ನಮ್ಮ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ನಾವು ಆ ಮೆಮೊರಾಂಡಮ್ ಕೂಡ ಸಲ್ಲಿಸಿದೀವಿ. ಅದೇ ರೀತಿ ಇಲ್ಲಿ ಕನ್ನಡಿಗರ ಬದುಕಿನ ಬಗ್ಗೆ ಪ್ರಶ್ನೆ ಬಂದಾಗ ಇವತ್ತು ರೈಲ್ವೆ ಸ್ಟೇಷನ್ ಇರ್ಬೋದು, ಕಾಸ್ಬಾಗ್ ಇರ್ಬೋದು, ಆಮೇಲೆ ಕಾಲೇಜ್ ರಸ್ತೆ ಇರ್ಬೋದು, ಎಲ್ಲ ಕಡೆ ಸಾವಿರಾರು ಸಾವಿರ ಜನ ಬೇರೆ ರಾಜ್ಯದ ಹೊರಭಾಷಿಕರು ಬಂದು ಇವತ್ತು ಮನೆ ಕಟ್ಟ ಕೂಲಿ ಕಾರ್ಮಿಕರು ಇರ್ಬೋದು, ನೇಯ್ಗೆ ಉದ್ಯಮ ಇರ್ಬೋದು, ವ್ಯಾಪಾರೀಕರಣ ಇರ್ಬೋದು, ಎಲ್ಲದರಲ್ಲೂ ತೊಡಗಿಸ್ಕೊಂಡಿದ್ದಾರೆ. ಇವತ್ತು ಅನ್ಯಾಯ ಆಗ್ತಾ ಇರೋದು ನಮ್ ಕನ್ನಡಿಗರಿಗೆ. ನಾವು ಯಾವುದನ್ನೂ ಕೂಡ ಸರಿಯಾದ ರೀತಿಯಲ್ಲಿ ನಾವು ವ್ಯಾಪಾರ ವ್ಯವಹಾರ ಇನ್ನೊಂದು ಮತ್ತೊಂದರಲ್ಲಿ ಮುನ್ನುಗ್ಗಿ ಕೆಲಸ ಮಾಡ್ತಾ ಇಲ್ಲ ಅಂತಲೋ, ಅಥವಾ ನಮ್ಗೆ ಹಿತಾಸಕ್ತಿ ಕಮ್ಮಿ ಇದೆ ಅಂತಲೋ ನಮಗೆ ಗೊತ್ತಿಲ್ಲ. ಅದೇ ರೀತಿ ನಾವು ಸರೋಜಿನಿ ಮಹಿಷಿ ವರದಿ ಜಾರಿ ಆಗಲೇಬೇಕು. ನಮ್ಮ ಮೇಡಮ್ ಅವ್ರು ಹೇಳ್ದಂಗೆ ಒಬ್ಬ ಬಂಡವಾಳ ಹಾಕಂತ ಒಬ್ಬ ಶ್ರೀಮಂತ ಬಂದು ನಮ್ಮ ರಾಜ್ಯದಲ್ಲಿ ಬಂಡವಾಳ ಹಾಕ್ತಾನೆ. ಉದಾಹರಣೆಗೆ ಬಾಶೆಟ್ಟಹಳ್ಳಿ ಕೈಗಾರಿಕಾ ಪ್ರದೇಶದಲ್ಲಿ ಕರ್ನಾಟಕ ಭಾರಿ ಸಂಪದ್ಭರಿತವಾದಂತ ರಾಜ್ಯ, ಇಲ್ಲಿ ಎಲ್ಲ ಸವಲತ್ತುಗಳು ಮೂಲಗಳು ಉಂಟು. ನಮ್ಮದೇ ಭೂಮಿ ಕೊಟ್ಟಿರ್ತೀವಿ, ನಮ್ದೇ ಆದ ಸರ್ಕಾರದಿಂದ ಭೂಮಿ ಕೊಟ್ಟು, ನಮ್ದೇ ಆದಂತ ಸವಲತ್ತುಗಳು ಕೊಟ್ಟು, ಅವರಿಗೆ ನಮ್ದೇ ಆದಂತ ಹಣಕಾಸಿನ ವ್ಯವಸ್ಥೆನ ಸರ್ಕಾರ ಮಾಡಿಕೊಟ್ಟು ಅವರಿಗೆ ದೊಡ್ಡ ಕಂಪನಿ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತೀವಿ. ಆದ್ರೆ ನಮ್ಮಲ್ಲಿ ಒಂದು ವರ್ಷಕ್ಕೆ ನೂರಾರು ನೂರಾರು ಜನ ತಾಲೂಕಿಗೆ ಒಳ್ಳೆ ವಿದ್ಯಾವಂತರು ಇವತ್ತು ಓದಿ ಆಚೆ ಬೀಳ್ತಾ ಇದ್ದಾರೆ, ಅವ್ರಿಗೆ ಉದ್ಯೋಗ ಇಲ್ಲ. ನಮ್ಮಲ್ಲೂ ಕೂಡ ಯಾವ್ದು ಕಮ್ಮಿ ಇಲ್ಲ, ಹೊರ ರಾಜ್ಯದಿಂದ ಕರೆಸಿ ಅವರು ಉದ್ಯೋಗ ಮಾಡಿಸ್ಕೊಬೇಕಾದ ಅವಶ್ಯಕತೆ ಇಲ್ಲ. ನಮ್ಮಲ್ಲೂ ಇದ್ದಾರೆ. ಬೇರೆ ಬೇರೆ ರಾಜ್ಯದ ರೀತಿ ನಮಗೂ ಕೂಡ ನಮ್ಮ ಇಂತಿಷ್ಟು ಕರ್ನಾಟಕರಿಗೆ ಆ ಅವಕಾಶಗಳು ಕಲ್ಪಿಸ್ಕೊಡ್ಬೇಕು. ಅದು ಅಂತ ಅದು ನಿಯಮ ನಿಯಮನ ರಾಜ್ಯ ಸರ್ಕಾರ ಜಾರಿ ಮಾಡ್ಬೇಕು. ಆ ಜಾರಿ ಮಾಡುವಂತ ಸಂದರ್ಭದಲ್ಲಿ ಮೊನ್ನೆ ಮೊನ್ನೆ ಮುಖ್ಯಮಂತ್ರಿಗಳು ಅದೊಂದು ಟ್ವೀಟ್ ಮಾಡಿದ್ರು, ಆದ್ರೆ ಮಾಡ್ತೀವಿ ಅಂತ ಹೇಳಿದ್ರು, ಸರೋಜಿನಿ ಮಹಿಷಿ ವರದಿ ಜಾರಿ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ದೊಡ್ಡ ದೊಡ್ಡ ಮಾಲೀಕರಲ್ಲಿ ಇರ್ತಕ್ಕ ಮಾಲೀಕರ ಹಿಡಿತದಲ್ಲಿರ್ತಕ್ಕಂಥ ಕಾರ್ಖಾನೆ ಮಾಲೀಕರು ಅದನ್ನ ಸ್ಥಗಿತಗೊಳಿಸಿದ್ರು. ಅಂದ್ರೆ ಅವ್ರ ಕೈನಾಗೆ ಅದನ್ನ ನಿಲ್ಸಿಸಿದ್ರು. ಇದು ಒಂದು ತಾರತಮ್ಯ. ನಮ್ಮ ನಾಳುವ ಸರ್ಕಾರಗಳು ಯಾರೇ ಆಗಿರ್ಬೋದು, ಯಾವುದೇ ರಾಜಕೀಯ ಪಕ್ಷ ಇರ್ಬೋದು, ಆ ರಾಜಕೀಯ ಪಕ್ಷದವರು ತಮ್ಮ ಹಿತಾಸಕ್ತಿನ ಯಾರು ಕಾಪಾಡ್ತಾ ಇಲ್ಲ. ಇವತ್ತು ಹೋರಾಟ ಒಂದು ಬಿಟ್ರೆ ನಮ್ಗೆ ಬೇರೆ ದಾರಿ ಇಲ್ಲ. ಆದ್ರಿಂದ ನಾವು ಎಲ್ಲರೂ ಸೇರಿ ಒಟ್ಟೊಟ್ಟಿಗೆ ನಮ್ಮ ಬದುಕಿಗೋಸ್ಕರ, ನಮ್ಮ ಭಾಷೆಗೋಸ್ಕರ, ನಮ್ಮ ಉಳಿವಿಗೋಸ್ಕರ ನಾವು ಹೋರಾಟ ಮಾಡ್ಲೇಬೇಕು. ಇನ್ನೊಂದು ಸಣ್ಣ ವಿಚಾರ ಹೇಳಿ ನಾನು ಮಾತು ಮುಗಿಸ್ತೀನಿ. ನಾವು ದೊಡ್ಡಬಳ್ಳಾಪುರ ತಾಲೂಕು ಇವತ್ತಿನ ದಿವಸ ಭಾರಿ ಮುನ್ನಡೆದಂತ ಒಂದು ತಾಲೂಕು. ಹೆಂಗೆ ಅಂದ್ರೆ ನಮ್ದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಬೆಂಗಳೂರು ಅಂಚಿನಲ್ಲೇ ಇದೀವಿ. ಮಾರ್ಸಂದ್ರದಿಂದನೇ ಬೆಂಗಳೂರು ಉತ್ತರ ಶುರುವಾಗುತ್ತೆ ನಮ್ಗೆ. ಬೆಂಗಳೂರು ತುಂಬಾ ಹತ್ರ, ಮಾರ್ಸಂದ್ರದಿಂದನೇ ಬೆಂಗಳೂರು ಉತ್ತರ ಆಗುತ್ತೆ. ಆದ್ರೆ ಮೆಟ್ರೋ ಒಂದು ಯೋಜನೆ ನಮಗೆ ಆಗಿದ್ದಂತದ್ನ ಈಗಿನ ಇರ್ತಕ್ಕಂಥ ಕೆಲವು ಮಂತ್ರಿಗಳು ನಮ್ಮ ಯಲಹಂಕದಿಂದ ನಮ್ಮ ರೈಲ್ವೆ ಸ್ಟೇಷನ್ ಬರ್ತಕ್ಕಂಥದ್ದನ್ನ ನಿಲ್ಸಿದ್ದಾರೆ. ಅದು ನಮ್ಗೆ ವಿಪರ್ಯಾಸ, ನಮ್ಗೆ ಅನ್ಯಾಯ, ನಮ್ಮ ತಾಲೂಕಿಗೆ ಅನ್ಯಾಯ. ಇದ್ರ ಬಗ್ಗೆ ಕನ್ನಡ ಜಾಗೃತಿ ವೇದಿಕೆ ಮತ್ತೆ ಪತ್ರಕರ್ತರ ಸಂಘ ಜೊತೆ ಜೊತೆಯಲ್ಲೇನೆ ಜಂಟಿಯಾಗಿ ಹೋರಾಟ ಮಾಡುತ್ತೆ ಮುಂದಿನ ದಿನಗಳಲ್ಲಿ. ಒಂದು. ಎರಡನೇದು, ನಾವು ಸುಮಾರು ಹತ್ತೈದು ವರ್ಷಗಳ ಕಾಲ ನೀರಾವರಿ ಯೋಜನೆಗಳ ವಿಚಾರವಾಗಿ ನಾವು ರಾಜ್ಯ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಹೋರಾಟ ಮಾಡಿದ್ವಿ ನಾವೆಲ್ಲ ಸೇರಿ. ಆ ಹೋರಾಟದಲ್ಲಿ ಎತ್ತಿನೊಳೆನ ಒಂದು ನಮ್ಗೆ ಇಪ್ಪತ್ತಾರು ಕೆರೆಗಳು ತುಂಬೋದಕ್ಕೆ ನೀರ್ ಕೊಡ್ತೀವಿ, ನಿಮ್ ತಾಲೂಕಿಗೆ ನೀರ್ ತುಂಬಿಸ್ತೀವಿ ಅಂತ ಹೇಳಿದ್ರು. ಇವತ್ತು ಒಂದ್ ಚೆಂಬ್ ನೀರ್ ಕೂಡ ಕೊಡ್ತಾ ಇಲ್ಲ. ಇವತ್ತು ಕಾಕೋಳಿಂದ ಸೀದಾ ಅದು ಚಿಕ್ಕಬಳ್ಳಾಪುರ ಮತ್ತೆ ಕೋಲಾರಕ್ಕೆ ನೀರ್ ತಗೊಂಡು ಹೋಗ್ತಾ ಇದ್ರೆ, ನಮ್ಗೆ ಅನ್ಯಾಯ ಮಾಡ್ತಾ ಇದ್ರೆ ಅದನ್ನು ಕೇಳೋರಿಲ್ಲ. ಇದೇ ರೀತಿ ಎಲ್ಲ. ಆಮೇಲೆ ಒಂದು ಮೆಗಾ ಸಿಟಿ, ಒಂದು ಒಂದು ಮೆಗಾ ಸಿಟಿ ಮಾಡ್ತೀವಿ ಅಂತ ಹೇಳಿದ್ರು ದೊಡ್ಡಬಳ್ಳಾಪುರದ, ಅದಾಗಿತ್ತು, ಆಯ್ಕೆ ಆಗಿತ್ತು. ಡಿ ಕೆ ಶಿವಕುಮಾರ್ ಅವರು ಒಂದು ಇಲ್ಲಿ ಸರ್ವೆ ಮಾಡಿ ತಗೊಂಡು ಡಾಬಸ್ಪೇಟೆಗೆ ಹಾಕಿದ್ದಾರೆ, ದಾಬಸ್ಪೇಟೆಗೆ ಹಾಕಿದ್ದಾರೆ. ಇದು ಕೂಡ ಅನ್ಯಾಯನೇ. ಯಾಕೆ ಹಿಂಗ್ ಆಗ್ತಾ ಐತಿ? ನಮ್ಮ ಹೋರಾಟದಲ್ಲಿ ನಮ್ಮಲ್ಲಿ ವಿಫಲತೆ ಇದೆಯಾ? ನಮ್ಮಲ್ಲಿ ಯಾರೂನು ಕೂಡ ಸರಿಯಾದ ರೀತಿಯಲ್ಲಿ ಹೋರಾಟದ ಹಾದಿ ಹಿಡಿತಾ ಇಲ್ವಾ? ನಮ್ಮ ಹಕ್ಕುಗಳನ್ನ ಎಲ್ಲವನ್ನು ಹೋರಾಟದ ಮುಖಾಂತರ ಪಡಿಬೇಕಾ? ಇವತ್ತು ರಾಜಕೀಯ ಹಿತಾಸಕ್ತಿ ಇಲ್ವಾ ನಮ್ಗೆ? ಇಲ್ಲ ಸಂಘಟನಾತ್ಮಕ ಹಿತಾಸಕ್ತಿ ಇಲ್ವಾ ನಮ್ಗೆ ಅನ್ನೋದು ಇವತ್ತು ನಮ್ಗೆ ಆಶ್ಚರ್ಯ ಆಗೈತೆ. ಆದ್ರಿಂದ ಮುಂದಿನ ದಿನಗಳಲ್ಲಿ ಕರ್ನಾಟಕ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾಧ್ಯಕ್ಷರಾಗಿ ನಾನು ನಾವು ಈಗಾಗಲೇ ನಾವು ನಮ್ಮ ಪತ್ರಕರ್ತರ ಸಂಘದಲ್ಲಿ ಅದನ್ನ ನಾವು ರೆಗ್ಯುಲೇಷನ್ ಪಾಸ್ ಮಾಡಿದ್ದೀವಿ ಆ ಹೋರಾಟ ಮಾಡೋದಕ್ಕೆ. ಅದೇ ರೀತಿ ಕನ್ನಡ ಜಾಗೃತಿ ವೇದಿಕೆಯ ನಮ್ಮ ಸಮಾನ ಮನಸ್ಕ ಸಂಘಟನೆಗಳ ಜೊತೆಯಲ್ಲಿ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಒಂದು ಹೋರಾಟದ ಈ ಮೂರು ಕಾನ್ಸೆಪ್ಟ್, ಒಂದು ಮೆಟ್ರೋ ಆಗ್ಬೇಕು, ಎರಡನೇದು ಮೆಗಾ ಸಿಟಿ ಆಗ್ಬೇಕು, ಮೂರನೇದು ಎತ್ತಿನೊಳೆ ನೀರು ಇಪ್ಪತ್ತೇಳರಿಂದ ಮೂವತ್ತು ಕೆರೆಗೆ ನಮ್ಗೆ ತುಂಬಿಸ್ಬೇಕು, ದೊಡ್ಡ ದೊಡ್ಡ ಕೆರೆಗಳಿಗೆ ನಮ್ಮ ತಾಲೂಕಿಗೆ. ಅದನ್ನ ಅನ್ಯಾಯ ಆಗ್ತಾ ಇದೆ. ಅದ್ರ ವಿರುದ್ಧವಾಗಿ ನಾವು ಹೋರಾಟ ಮಾಡಿರ್ತೀವಿ, ಧ್ವನಿ ಎತ್ತರಿದ್ದೀವಿ. ನಾವೆಲ್ಲರಿಗೂ ಸೇರಿ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡೋಣ. ನಮ್ಮ ಮಹಿಳಾ ಮುಖಂಡರಾದ ನಮ್ಮ ಪ್ರಮೀಳಾ ಮಹಾದೇವ್ ಅವರು ಪ್ರತಿ ವಿಚಾರದಲ್ಲೂ ನಮ್ಗೆ ಜೊತೆಯಲ್ಲಿರ್ತಾರೆ. ಅವರು ಕೂಡ ಹಲವಾರು ಸಂಘ ಸಂಸ್ಥೆಗಳಲ್ಲಿ ದುಡಿದಿದ್ದಾರೆ. ನಮ್ಮ ಒಂದು ವಿಚಾರ ಏನು ಅಂತಂದ್ರೆ, ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಪತ್ರಕರ್ತರನ್ನಾಗ್ಲಿ, ಕನ್ನಡ ಪರ ಹೋರಾಟಗಾರನಾಗ್ಲಿ, ಕನ್ನಡ ಸಾಹಿತ್ಯ ಸಮ್ಮೇಳನಗಳು ನಡೆದ್ರೆ ಯಾರು ಕೂಡ ವೇದಿಕೆ ಹತ್ತಿಸ್ತಾ ಇರ್ಲಿಲ್ಲ. ಕನ್ನಡ ಪರ ಸಂಘಟನೆಗಳು ಹೋಗ್ಬೇಕು, ಆಚೆ ಆಚೆ ಎದುರು ಕುತ್ಕೊಬೇಕು, ಭಾಷಣ ಕೇಳ್ಬೇಕು, ಬರ್ಬೇಕು. ಈ ಪತ್ರಕರ್ತರು ಹೋಗ್ಬೇಕು, ವರದಿ ಮಾಡ್ಬೇಕು, ಬರ್ಬೇಕು. ಇವ್ರ ಅವಧಿಯಲ್ಲಿ ಇವ್ರ ಅಧ್ಯಕ್ಷ ಆದ ಮೇಲೆ ನಾವು ಬೇರೆಯವ್ರ ಅಧ್ಯಕ್ಷ ಆದಾಗ ಒಂದು ಪತ್ರಕರ್ತರ ಸಂಘದ ಒಂದು ಪ್ರತಿಭಟನೆ ನಡೆದಿತ್ತು, ನಮ್ಗೆಲ್ಲ ಅವಕಾಶ ಕೊಡ್ಬೇಕು, ನಮ್ಮನ್ನು ಗಣನೆಗೆ ತಗೊಬೇಕು ಅಂತೇಳಿ ಪತ್ರಕರ್ತರ ಹೋರಾಟಗಾರನ. ಆ ಊರ ಅಧ್ಯಕ್ಷ ಆದ ಮೇಲೆ ಇವರು ನಮ್ಗೆ ಪ್ರತಿ ವೇದಿಕೆಗಳು ಯಾವುದೇ ಸಮ್ಮೇಳನ ಆಗ್ಲಿ, ಯಾವುದೇ ಕಾರ್ಯಕ್ರಮ ಚಟುವಟಿಕೆ ಆಗ್ಲಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಆ ಕಾರ್ಯಕ್ರಮಗಳಲ್ಲಿ ಹೋರಾಟಗಾರರಿಗೆ, ಎಲ್ಲಾ ಹೋರಾಟಗಾರರಿಗೂ ಇವತ್ತು ಕೂಡ ವೇದಿಕೆಗಳು ಕೊಟ್ಟು ಎಲ್ಲಾ ಸಂಘ ಸಂಸ್ಥೆಯವರಿಗೆ ನಮ್ಗೆ ಗೌರವ ಸಹ ಕೊಡ್ತಾ ಇದ್ದಾರೆ. ಅದೇ ರೀತಿ ಪತ್ರಕರ್ತರಿಗೂ ಕೂಡ ನಮ್ಗೆ ಗೌರವ ಕೊಟ್ಟು ಎಲ್ಲರಿಗೂ ವೇದಿಕೆಗಳು ಕೊಟ್ಟು ನಮ್ಗೆಲ್ಲರಿಗೂ ಗೌರವ ಕೊಡ್ತಾ ಇದ್ದಾರೆ. ಅವ್ರನ್ನ ಈ ಸಂದರ್ಭದಲ್ಲಿ ನಾನು ನಮ್ಮ ಕನ್ನಡ ಜಾಗೃತಿ ವೇದಿಕೆ ವತಿಯಿಂದ ನಾನು ಅಭಿನಂದನೆಗಳನ್ನ ಸಲ್ಲಿಸೋದ್ರ ಮುಖಾಂತರ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಎಲ್ಲ ಹೋರಾಟಗಳಿಗೂ ಅವರು ನಮ್ಮ ಜೊತೆಲಿರ್ತಾರೆ, ಅವ್ರ ನಾಯಕತ್ವ ವಹಿಸಿ ನಮ್ಮ ಜೊತೆ ಜೊತೆ ಹೋರಾಟ ಮಾಡ್ತಾರೆ ಅಂತ ಹೇಳಿ ಆಶಿಸ್ತೀನಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಈ ದಿನ ಕನ್ನಡ ಜಾಗೃತ ವೇದಿಕೆ ದೊಡ್ಡಬಳ್ಳಾಪುರ ತಾಲೂಕು ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಘಟಕದ ವತಿಯಿಂದ ಬೃಹತ್ ಬೈಕ್ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮದ ಉದ್ದೇಶ ಕನ್ನಡಿಗರಿಗೆ ಉದ್ಯೋಗ ಅವಕಾಶಗಳನ್ನು ಕಲ್ಪಿಸಬೇಕು ಮತ್ತು ಕನ್ನಡ ಆಡಳಿತ ಭಾಷೆಯಾಗಿ ಎಲ್ಲ ಹಂತದಲ್ಲಿ ಜಾರಿಯಾಗಬೇಕು ಅಂತಕ್ಕಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ಒಂದು ಜಾಥಾವನ್ನು ಹಮ್ಮಿಕೊಳ್ಳಲಾಗಿದೆ. ಆತ್ಮೀಯರೇ, ನಮ್ಮೆಲ್ಲರೂ ಕೂಡ ಗೊತ್ತಿದೆ, ಇವತ್ತು ಕನ್ನಡವನ್ನ ನೂರಕ್ಕೆ ನೂರರಷ್ಟು ಆಡಳಿತದಲ್ಲಿ ಜಾರಿ ಆಗ್ಬೇಕು ಅಂತಕ್ಕಂಥ ಒಂದು ಕೂಗು ತುಂಬಾ ಸಾಕಷ್ಟು ವರ್ಷಗಳಿಂದ ಕೇಳಿ ಬರ್ತಾ ಇದೆ. ಆದ್ರೆ ನಮ್ಮಲ್ಲಿ ಇಚ್ಛಾಶಕ್ತಿಯ ಕೊರತೆಯಿಂದಾಗಿ ಅದು ಸಂಪೂರ್ಣವಾಗಿ ಜಾರಿ ಆಗ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಿಮ್ಮೆಲ್ಲರೂ ಕೂಡ ಗೊತ್ತಿದೆ, ಕನ್ನಡ ನೆಲದಲ್ಲಿ ನಮ್ಮ ನೆಲ, ನಮ್ಮ ನೀರು, ನಮ್ಮ ಸಂಪನ್ಮೂಲವನ್ನು ಬಳಸ್ಕೊಂಡು ಇವತ್ತು ಅನೇಕ ಕಂಪನಿಗಳು ಇವತ್ತು ಕಂಪನಿಗಳನ್ನು ನಡೆಸ್ತಾ ಇದೆ ಇವತ್ತು. ಆದ್ರೆ ನಮ್ಮ ಸ್ಥಳೀಯರಿಗೆ ಉದ್ಯೋಗ ಅವಕಾಶಗಳನ್ನು ಕೊಡ್ತಾ ಇಲ್ಲ, ಒಂದು ರೀತಿಯ ದೌರ್ಜನ್ಯವನ್ನು ನಡೆಸ್ತಾ ಇದ್ದಾರೆ. ಇದು ಖಂಡನೀಯ. ಆದ್ರೆ ಈ ಒಂದು ವಿಷಯವಾಗಿ ನಮ್ಮ ಕರ್ನಾಟಕ ಸರ್ಕಾರ ಇತ್ತೀಚೆಗೆ ತಾನೇ ಸದನದಲ್ಲಿ ಒಂದು ಮಸೂದೆಯನ್ನ ಮಂಡಿಸಿದ್ರು. ಖಾಸಗಿ ಕಂಪನಿಗಳಲ್ಲಿ, ಖಾಸಗಿ ವಲಯದಲ್ಲಿ ಸ್ಥಳೀಯರಿಗೆ ಉದ್ಯೋಗ ಅವಕಾಶವನ್ನು ಕಲ್ಪಿಸಬೇಕು ಅಂತಕ್ಕಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಮಸೂದೆಯನ್ನು ಮಂಡನೆ ಮಾಡಿದ್ರು. ಆದ್ರೆ ನಮ್ಮ ರಾಜಕೀಯ ಪಕ್ಷಗಳ ಇಚ್ಛಾಶಕ್ತಿಯ ಕೊರತೆಯಿಂದಾಗಿ ಆ ಮಸೂದೆ ಮಂಡನೆ ಆಗ್ಲಿಲ್ಲ. ಅದಕ್ಕೆ ಅನೇಕ ಉದ್ಯಮಿಗಳು ಏನು ಒತ್ತಾಯವನ್ನು ಮಾಡಿದ್ರು. ಉದ್ಯಮಿಗಳ ಒಂದು ಒತ್ತಡಕ್ಕೆ ಸಿಲುಕಿ ಸರ್ಕಾರ ಈ ಒಂದು ನಿರ್ಧಾರದ ಹಿಂದೆ ಸರಿದಿದೆ. ಇದಕ್ಕೂ ಕೂಡ ಇದು ಅತ್ಯಂತ ಖಂಡನೀಯ. ಆ ಒಂದು ಮಸೂದೆ ಜಾರಿ ಆಗುವ ಮುಖಾಂತರವಾಗಿ ಸ್ಥಳೀಯರಿಗೆ ಉದ್ಯೋಗ ಅವಕಾಶ ಕಲ್ಪಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಬಯಸ್ತೇನೆ. ಮತ್ತೆ ಇನ್ನೊಂದು ಬಹಳ ಮುಖ್ಯವಾಗಿ ಕನ್ನಡ ನಾಮಫಲಕಗಳ ಬಳಕೆ. ಇದು ಕರ್ನಾಟಕದಲ್ಲಿ ಕನ್ನಡಕ್ಕೆ ಮೊದಲ ಆದ್ಯತೆ ಸಿಗಬೇಕು. ಅದನ್ನು ನಾವು ಒತ್ತಾಯ ಮಾಡ್ತಕ್ಕಂಥ ಒಂದು ಸ್ಥಿತಿ ಇವತ್ತು ಬಂದಿದೆ. ಯಾವುದೇ ಒಂದು ವಾಣಿಜ್ಯ ಮಳಿಗೆಗಳ ಮೇಲೆ ಇವತ್ತು ಕನ್ನಡ ಮೊದಲ ಕನ್ನಡಕ್ಕೆ ಮೊದಲ ಆದ್ಯತೆ ಸಿಗಬೇಕು. ಕನ್ನಡ ನಾಮಫಲಕಗಳು ಎಲ್ಲ ಕಡೆ ಕೂಡ ಇರ್ಬೇಕಾಗತ್ತೆ. ಅದು ನಮ್ಮ ಆದ್ಯ ಕರ್ತವ್ಯ. ಅದನ್ನು ಒತ್ತಾಯ ಮಾಡ್ತಕ್ಕಂಥದ್ದು ಇದು ಕೂಡ ಒಂದು ನಾಚಿಕೆಗೇಡಿನ ಸಂಗತಿ. ಹಾಗಾಗಿ ಎಲ್ಲ ವ್ಯಾಪಾರಸ್ಥರು, ಉದ್ಯಮಿಗಳು ಕನ್ನಡಕ್ಕೆ ಮೊದಲ ಆದ್ಯತೆ ಕೊಡಬೇಕು ಅಂತ ಸುಮ್ಮನೆ ಹೇಳ್ಬೇಕು ಬಯಸ್ತಾರೆ.
ಮಾತಾಡಿ ಮಾತಾಡಿ.
ನಾಡಿನ ಸಮಸ್ತ ಕನ್ನಡ ಜನತೆಗೆ, ಕನ್ನಡ ಮನಸ್ಸುಗಳಿಗೆ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಮುಖ್ಯವಾಗಿ ಈ ದಿನ ನಾವು ಇಲ್ಲಿ ಸೇರಿರ್ತಕ್ಕಂಥ ಉದ್ದೇಶ ಏನಪ್ಪಾ ಅಂತಂದ್ರೆ, ಒಂದು ಬೈಕ್ ರ್ಯಾಲಿ, ಬೃಹತ್ ಬೈಕ್ ರ್ಯಾಲಿ. ಬೃಹತ್ ಅನ್ಕೊಂಡಿದ್ವಿ, ಆದ್ರೆ ಅದು ಬೃಹತ್ ಆಗುತ್ತಾ ಚಿಕ್ಕದಾಗುತ್ತಾ ಅನ್ನೋದು ನಮ್ಮ ಕನ್ನಡ ಮನಸ್ಸುಗಳ ಮೇಲೆ ನಿರ್ಧಾರ ಆಗಿರ್ತಕ್ಕಂಥದ್ದು. ಯಾವಾಗಲೂ ಸಹ ನಾವು ದೊಡ್ಡದಾಗೆ ಚಿಂತನೆ ಮಾಡ್ಬೇಕು. ಚಿಂತನೆ ಅನ್ನೋದು ಯಾವಾಗಲೂ ದೊಡ್ಡದಾಗಿರ್ಬೇಕು. ಯಾಕೆ ಅಂತಂದ್ರೆ ನಾವು ಒಂದು ರೀ ಒಂದ್ ಮಟ್ಟಕ್ಕೆ ಚಿಂತನೆ ಮಾಡಿದ್ರೆ ನಮ್ ಗೋಲು ಮುಂದಕ್ಕಿದ್ರೆ ಖಂಡಿತ ನಾವು ಒಂದ್ ಹೆಜ್ಜೆ ಅಲ್ದಿರ ಹತ್ತು ಹೆಜ್ಜೆ ಅಲ್ದಿರ ಒಂಬತ್ತು ಹೆಜ್ಜೆ ಆದ್ರೂ ಇಡ್ತೀವಿ ಅನ್ನೋದೊಂದು ಭರವಸೆ ಜೀವನದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಭರವಸೆ ಬೇಕು. ಈ ಒಂದು ಭರವಸೆ ಭರವಸೆ ಏನಕ್ಕೆ ಬೇಕು? ಇವತ್ತು ನಾಡಿನಲ್ಲಿ ಜರ ನಡೀತಾ ಇರ್ತಕ್ಕಂಥ ಅನ್ಯಾಯಗಳು, ಅನ್ಯಾಯ ಏನಪ್ಪಾ, ನಮ್ಮ ಅದೃಷ್ಟನೋ ದುರದೃಷ್ಟವೋ ಗೊತ್ತಿಲ್ಲ, ಕನ್ನಡ ಒಂದು ಜಾಗೃತ ವೇದಿಕೆಯಿಂದ ನಮ್ಮ ಕರ್ನಾಟಕದಲ್ಲಿ ಮಾತ್ರ ಕರ್ನಾಟಕದಲ್ಲಿ ಮಾತ್ರ ಕನ್ನಡದ ಆ, ಒಂದು ಏನು ಕನ್ನಡ ಆಚರಣೆ ಮಾಡ್ತೀವಿ ಪ್ರತಿ ವರ್ಷನೂ. ಏನಕ್ಕೆ ಆಚರಣೆ ಮಾಡಿಸ್ತೀವಿ ಕನ್ನಡ ರಾಜ್ಯೋತ್ಸವ ಅಂತ ಯಾಕೆ ಆಚರಣೆ ಮಾಡ್ತೀವಿ ಅಂತಂದ್ರೆ, ಕನ್ನಡ ಸುಮಾರು ಅರವತ್ತೊಂಬತ್ತು ವರ್ಷಗಳಿಂದ ನಮ್ಮ ಕರ್ನಾಟಕ ನಾಮಕರಣ ಆದ್ಮೇಲೆ ಈ ರಾಜ್ಯೋತ್ಸವ ಮಾತ್ರ ನಮ್ಮ ಕರ್ನಾಟಕದಲ್ಲಿ ಮಾತ್ರ ಇದೆ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡೋದು. ಬೇರೆ ಎಲ್ಲ ರಾಜ್ಯಗಳಿಲ್ಲ, ಒಂದು ತಮಿಳುನಾಡಲ್ಲಿಲ್ಲ, ಆಂಧ್ರದಲ್ಲಿಲ್ಲ, ಕೇರಳದಲ್ಲಿಲ್ಲ. ಮುಂಚೆ ಎಲ್ಲ ಇದೆಲ್ಲ ಮದ್ರಾಸ್ ಪ್ರಾಂತ್ಯವಾಗಿತ್ತು ಸ್ವತಂತ್ರ ಬಂದಾದ್ಮೇಲೆ. ಅದಾಗಿ ಸುಮಾರು ಹದಿಮೂರು ವರ್ಷಗಳ ಅಂತ ಆದ್ಮೇಲೆ ಕನ್ನಡ ರಾಜ್ಯೋತ್ಸವ ಅಂತ ಪ್ರಾರಂಭ ಆಯ್ತು. ಏನಕ್ಕೆ ಪ್ರಾರಂಭ ಆಯ್ತು? ಸಾವಿರದ ಒಂಬೈನೂರ ಐವತ್ ಮೂರನೇ ಇಸ್ವಿಯಲ್ಲಿ ಮೈಸೂರು ಪ್ರಾಂತ್ಯವಾಗಿ ಯಾರ್ಯಾರು ಭಾಷಾವಾರು ಪ್ರಾಂತ್ಯಗಳಾಗಿ ವಿಂಗಡಣೆ ಆಯ್ತು ಸಾವಿರದ ಒಂಬೈನೂರ ಐವತ್ ಮೂರರಲ್ಲಿ. ಅವಾಗ ಮೈಸೂರು ಪ್ರಾಂತ್ಯವಾಗಿ ಮೊದಲ ಮೊಟ್ಟ ಮೊದಲನೇ ಬಾರಿಗೆ ವಿಂಗಡಣೆ ಮಾಡಿ ಮೈಸೂರು ರಾಜ್ಯ ಅಂತ ಸ್ಥಾಪನೆ ಮಾಡಿದ್ರು. ತದನಂತರ ನಿರಂತರ ಹದಿನೆಂಟು ವರ್ಷಗಳ ಒತ್ತಾಯದ ನಂತರ ಸಾವಿರದ ಒಂಬೈನೂರ ಅರವತ್ತ ಎಪ್ಪತ್ತ್ ಮೂರರಲ್ಲಿ ಮತ್ತೆ ಕರ್ನಾಟಕ ಅಂತ ಮರುನಾಮಕರಣ ಮಾಡಲಾಯಿತು. ಈ ಅರವತ್ತೊಂಬ ಎಪ್ಪತ್ತ್ ಮೂರನೇ ಇಸ್ವಿಯಲ್ಲಿ ಮರುನಾಮಕರಣ ಆದ ಮೇಲೆ ಕರ್ನಾಟಕ ರಾಜ್ಯವನ್ನ ನಾವು ಪ್ರತಿ ವರ್ಷ ಕನ್ನಡ ರಾಜ್ಯೋತ್ಸವನ್ನ ನವೆಂಬರ್ ಒಂದನೇ ತಾರೀಕು ಆಚರಣೆ ಮಾಡ್ತಾ ಬಂದಿದ್ದೀವಿ. ನಾವು ಈ ಕನ್ನಡ ರಾಜ್ಯೋತ್ಸವವನ್ನ ಏನಕ್ಕೆ ಆಚರಣೆ ಮಾಡ್ತೀವಿ? ಕರ್ನಾಟಕಕ್ಕೋಸ್ಕರ ದುಡಿದಂತಹ ಮಹಾನ್ ವ್ಯಕ್ತಿಗಳು ಈ ಒಂದು ಸಮಯದಲ್ಲಿ ಅವ್ರನ್ನೆಲ್ಲಾರನ್ನೂ ನಾವು ನೆನೆಸ್ಕೊಬೇಕು. ಆ ಒಂದು ಹಿರಿಯರನ್ನ ನಾವು ಮನಗಾಣಬೇಕು. ಆ ಒಂದು ಹಿರಿಯರ ಇದು ನಮ್ಮ ಆಶೀರ್ವಾದ ನಮಗ್ ಬೇಕು. ಆ ಒಂದು ಕಾರಣದಿಂದ ಈ ಒಂದು ಕನ್ನಡ ರಾಜ್ಯೋತ್ಸವ ನಡೆಸ್ತಾ ಇದೀವಿ, ಆಚರಣೆ ಮಾಡ್ತಾ ಇದೀವಿ. ಕನ್ನಡ ರಾಜ್ಯೋತ್ಸವದ ಬಗ್ಗೆ ಬೇಕಾದಷ್ಟು ವಿಷಯಗಳಿದೆ. ಈ ಒಂದು ಸಂದರ್ಭದಲ್ಲಿ ಇನ್ನು ಹಲವಾರು ಗಣ್ಯ ವ್ಯಕ್ತಿಗಳು ಮಾತಾಡಂತ ಕಾರ್ಯಕ್ರಮ ಇರೋದ್ರಿಂದ ನನ್ನೊಂದು ಎರಡು ಮಾತುಗಳನ್ನ ಇಲ್ಲಿಗೆ ಮುಗಿಸಿ ಕಾರ್ಯಕ್ರಮನ ಮುಂದುವರಿಸಬೇಕಾಗಿ ಕೇಳ್ಕೊತೀನಿ.
ಸಂದರ್ಭದಲ್ಲಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇವೆ. ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ದಯವಿಟ್ಟು ಒಂದೆರಡು ಮಾತುಗಳು ಆಡ್ಬೇಕಂತ ನಾವು ಮೇಡಮ್ನವರಲ್ಲಿ ಕೇಳ್ಕೊಳ್ತಾ ಇದ್ದೇವೆ.
ದೊಡ್ಡಬಳ್ಳಾಪುರದ ಎಲ್ಲ ಕನ್ನಡದ ಮನಸ್ಸುಗಳೇ, ಈ ದಿನ ಕನ್ನಡ ಜಾಗೃತಿ ವೇದಿಕೆಯ ಜಿಲ್ಲಾ ಮಟ್ಟದಿಂದ ಮತ್ತೆ ತಾಲೂಕು ಮಟ್ಟದಿಂದ ಒಂದು ಬೈಕ್ ರ್ಯಾಲಿನ ಹಮ್ಮಿಕೊಂಡಿದ್ದಾರೆ. ಅದರ ಪೂಜೆ ಇವತ್ತು ಭುವನೇಶ್ವರಿ ದೇವಿಗೆ ಪೂಜೆ ಮಾಡುವುದರ ಮೂಲಕ ಇಲ್ಲಿ ಸಮರ್ಪಿಸಲಾಗಿದೆ. ಕಾರಣ, ಈಗ ಬೈಕ್ ರ್ಯಾಲಿ, ಮ್ಯಾರಥಾನ್, ಯಾವುದೇ ಓಟಗಳಿರ್ಬೋದು, ಯಾವುದೇ ಸ್ಪರ್ಧೆಗಳಿರ್ಬೋದು, ಅದನ್ನ ಒಂದು ಸದುದ್ದೇಶದಿಂದ ಹಮ್ಮಿಕೊಳ್ಳಲಾಗತ್ತೆ. ಯಾವಾಗ್ಲೂ ಒಂದು ಕಾರಣ ಬೇಕಾಗತ್ತೆ. ಆ ಸದುದ್ದೇಶ ಏನು ಅಂತಂದ್ರೆ, ಇವತ್ತು ಕನ್ನಡ ಜಾಗೃತಿ ವೇದಿಕೆಯವರು ಹಮ್ಮಿಕೊಂಡಿರೋದು ಕನ್ನಡ ಕಡ್ಡಾಯ ಆಗ್ಬೇಕು, ಕನ್ನಡಿಗರಿಗೆ ಎಲ್ಲ ಕಡೆ ಉದ್ಯೋಗ ಸಿಗ್ಬೇಕು, ಮೀಸಲಾತಿ ಸಿಗ್ಬೇಕು, ಸರೋಜಿನಿ ಮಹಿಷಿ ವರದಿ ಜಾರಿಗೆ ಬರಬೇಕು, ಎಲ್ಲ ಕನ್ನಡ ಶಾಲೆಗಳಲ್ಲಿ ಕನ್ನಡದ ಉನ್ನತೀಕರಣವಾಗ್ಬೇಕು, ನಾಡು ನುಡಿ ನೆಲ ಜಲ ಭಾಷೆ ನಮ್ಮ ಸಾಹಿತ್ಯ ಸಂಸ್ಕೃತಿಗೆ ದುಡಿದಂತಹ ಮಹನೀಯರಿಗೆ ಗೌರವ ಸಲ್ಲಿಸ್ಬೇಕು. ಎಲ್ಲರಿಗೂ ಕನ್ನಡಿಗರಾಗಿ ಇದೀವಿ, ಆದ್ರೆ ಎಲ್ಲ ಒಂದು ಕಡೆ ಮನಸ್ಥಿತಿಲಿ ನಾವು ಬೇರೆ ಭಾಷೆಗೆ, ಆಂಗ್ಲ ಭಾಷೆಗೆ ಮನೆ ಸೋಲ್ತಕ್ಕಂತಹ ಒಂದು ಹುನ್ನಾರ ನಮ್ ನಮ್ಮಲ್ಲೇ ವಾತಾವರಣ ಸೃಷ್ಟಿ ಆಗ್ತಿದೆ. ಅದಕ್ಕೆ ಒಂದು ಜಾಗೃತಿಯನ್ನ ಕೊಡ್ಬೇಕಾಗಿದೆ. ಇವತ್ತು ರಾಜಧಾನಿ, ಕರ್ನಾಟಕದ ರಾಜಧಾನಿ ಬೆಂಗಳೂರಲ್ಲೂ ಸಹ ಕನ್ನಡಿಗರು ಅಲ್ಪಸಂಖ್ಯಾತರಾಗ್ತಿದ್ದಾರೆ. ಇದನ್ನ ಬಹುದೊಡ್ಡ ಆ ವಿಷಯವಾಗಿ ಇವತ್ತು ಎಲ್ಲಾ ಕಡೆನೂ ಚರ್ಚೆ ಆಗ್ತಿದೆ. ಕಾರಣ ಯಾಕೆ ಅಂದ್ರೆ ವ್ಯಾಪಾರೀಕರಣ. ಯಾರು ಎಲ್ಲೇ ಬಂದು ನೆಲೆಸ್ಬೋದು, ಯಾರು ಎಲ್ಲೇ ಬಂದು ವ್ಯಾಪಾರ ಮಾಡ್ಬೋದು, ಜಮ್ಮು ಮತ್ತು ಕಾಶ್ಮೀರವನ್ನ ಹೊರತುಪಡಿಸಿ ಮಾಡ್ಬೋದು ಅನ್ನೋದು ನಮ್ಮ ಸಂವಿಧಾನದಲ್ಲಿ ಇರ್ತಕ್ಕಂಥ ವಿಷಯ. ಹಾಗಾಗಿ ಯಾರು ಎಲ್ಲೇ ಬಂದು ಅವರ ಬದುಕನ್ನ ಕಟ್ಕೊಂಡಾಗ ನಾವು ಅದಕ್ಕೆ ಬೇಡ ಅನ್ನಕ್ಕಾಗಲ್ಲ, ನಾವ್ ಯಾರು ಅದನ್ನ ಬೇಡ ಅನ್ನೋದೂ ಇಲ್ಲ. ಆದ್ರೆ ಆಯಾ ರಾಜ್ಯಗಳ ನೆಲ ಜಲ ಭಾಷೆ ಮತ್ತೆ ಆ ಸಂಸ್ಕೃತಿಗೆ ಅವರು ಋಣಿಯಾಗಿರ್ಬೇಕು ಅನ್ನೋದು ನಮ್ಮ ಒಂದು ಕಳಕಳಿಯ ಬೇಡಿಕೆ.
ತಾಯಿ ಭುವನೇಶ್ವರಿಗೆ, ಕನ್ನಡಾಂಬೆಗೆ, ಕನ್ನಡ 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 ಕನ್ನಡ. ನಿಧಾನ ಹೋಗೋಣ, ದಯವಿಟ್ಟು ಒಬ್ಬರಿಗೆ ಒಬ್ಬರು ಹೋಗೋಣ, ದಯವಿಟ್ಟು ತಾಳ್ಮೆ ತಾಸ್ಬೇಡ. ಸರ್ಕಲಲ್ಲಿ ಸರ್ಕಲಲ್ಲಿ ನಿಂತ್ಕೊಂಡು ಜೈಕಾರ ಹಾಕ್ಬೇಕು. ದಯವಿಟ್ಟು ನಿಧಾನ ಹೋಗೋಣ, ಆತ್ರ ಬೇಡ, ದಯವಿಟ್ಟು ನಿಧಾನಕ್ಕೆ ಹೋಗೋಣ ದಯವಿಟ್ಟು. ಬಾಬಾ ಲಕ್ಷ್ಮಣ್ ಬಾಯ್.
ಅಪ್ಪ ಒಂದ್ ನಿಮಿಷ.
ದಯವಿಟ್ಟು ಯಾರು ಮುಂದೆ ಹೋಗ್ಬೇಡಿ, ನಿಧಾನ ಹೋಗೋಣ ದಯವಿಟ್ಟು. ಸರ್ಕಲಲ್ಲಿ ದಯವಿಟ್ಟು ನಿಧಾನ ಹೋಗ್ಬೇಕು, ದಯವಿಟ್ಟು ಹುಷಾರು. ತಾಯಿ ಭುವನೇಶ್ವರಿಗೆ.